ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆಯಲ್ಲಿ ಇಲ್ಲಿ ಗೋಪಾಲಯ್ಯ ಕಾಳಿ ಎಲ್ಲೋದ್ರು ಅಂದ್ಬಿಟ್ಟು ಪುಟ್ಟಕ್ಕ ಸಹನ ಹುಡುಕ್ತಾ ಇರ್ತಾರೆ. ಈ ಅಪ್ಪ ಎತ್ಲ ಹೋಗ್ತಾನೆ ಏನೋ, ಮನೇಲಿ ಎಷ್ಟೊಂದ್ ಕೆಲ್ಸ ಇರುತ್ತೆ, ಯಾ ಕಡೆ ಹೋಗ್ತಾರ ಆ ಕಡೆನೆ ಹೋಗ್ತಾರೆ ಅಂದ್ಬಿಟ್ಟು ಪುಟ್ಟಕ್ಕ ಹುಡುಕ್ತಾ ಇರ್ತಾರೆ. ರಾಜಿ ಬೇರೆ ಬಂದ್ಬಿಟ್ಟು ಗೋಪಾಲಯ್ಯನ ಬಗ್ಗೆ ಇಲ್ಲದ್ದೆಲ್ಲ ಸಲ್ಲದ್ದೆಲ್ಲ ಮಾತಾಡ್ಬಿಡುತ್ತೆ. ಅವಾಗ ಪುಟ್ಟಕ್ಕನಿಗೆ ಮನ್ಸಿಗೆ ಬೇಜಾರಾಗುತ್ತೆ. ಇದೇನು ರಾಜಿ ಹೀಗೆ ಹೇಳ್ಬಿಟ್ಲಲ್ಲ, ನಮ್ಮನೆಯವರು ಹಾಗೇನಾ ಅಂತ ಅಂದ್ಬಿಟ್ಟು ಪುಟ್ಟಕ್ಕನಿಗೆ ಮನ್ಸಿಗೆ ಕಟ್ಟಿತಿರುತ್ತೆ. ಅವಾಗ ಅದನ್ನ ಸಹನ ನೋಡ್ದೋಳು, ಅವ್ವ ನೀನ್ ಯಾರ್ ಜೊತೆ ಮಾತಾಡ್ತಿದ್ದೆ ಹೇಳು, ಏನ್ ಹೇಳಿದ್ರು ನಿಮ್ ತಂಗಿ, ಏನೋ ಫಿಟಲ್ ಇಡ್ತಾ ಇದ್ರು, ಏನೋ ಹೇಳು ಅಂತ ಹೇಳ್ತಾರೆ. ಏ ಏನಿಲ್ಲ, ನೀನ್ ಯಾವಾಗ ಹೇಳಿಯ ಬಿಡವ ಅಂತ ಅನ್ಬಿಟ್ಟು ಹೇಳ್ತಾರೆ. ಅಲ್ಲ ಕಣವ, ಅವಳ ಜೊತೆ ಮಾತಾಡ್ಬೇಡ ಅಂತ ಅಷ್ಟು ಸಲ ಹೇಳಿದ್ವಿ, ಮತ್ತೆ ಅವಳ ಜೊತೆ ಮಾತಾಡ್ತೀಯಲ್ಲ ನೀನು. ಅಕಸ್ಮಾತ್ ಆಗಿ ನಂಬರ್ನ ಬ್ಲಾಕ್ ಲಿಸ್ಟ್ ಹಾಕ್ತಿವಲ್ಲ, ಅದೇ ರೀತಿ ನಿಮ್ಗೆ ಬ್ಯಾಡದವ್ರು ನಮ್ ಮಾತಾಡ್ಸಕ್ ಬಂದ್ರೆ ಈ ತರ ಬ್ಲಾಕ್ ಲಿಸ್ಟ್ ಹಾಕೋದೇನಾರು ಇದ್ದಿದ್ರೆ ಅದೇ ತರ ಹಾಕ್ಬಿಡ್ತಿದ್ದೆ ನೋಡು ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದೆ. ಹೌದು ಕಣವಿ, ಅದೇನಾರು ಇದ್ದಿದ್ರೆ, ಅದೇನಾರ ಅಕಸ್ಮಾತ್ ಕಂಡ್ ಹಿಡಿದಿದ್ರೆ ನಾನೇ ಕಂಡ್ ಹಿಡ್ಬಿಡ್ತಿದ್ದೆ ನೋಡು ಅಂತ ಅಂದ್ಬಿಟ್ಟು ಸಹನ ಹೇಳ್ತಾ, ಅಯ್ಯೋ ಸಾಕ್ ಬಾಯ್ ಮುಚ್ಚರವ, ಏನೋ ಒಂದು ಸಲ ತಪ್ಪು ಮಾಡಿದಾಳೆ ಅಂದ್ಬಿಟ್ಟು ಅವಳೆಲ್ಲ ಯಾಕೆ ಕೆಟ್ಟೊಳಗ್ ನೋಡ್ತೀರಾ, ಏನೋ ಒಂದ್ ಮಾತ್ ಕೇಳದ್ಲಪ್ಪ, ಯಾಕೋ ಬೇಜಾರಾಗಿತ್ತು ಅನ್ಸುತ್ತೆ ಅಂತ ಒಂದ್ ಸ್ವಲ್ಪ ಮಾತಾಡುವದ್ಲು, ಅದಕ್ಕೆ ನೀವು ಕೆಟ್ಟೊಳಗ್ ಮಾತಾಡಿದ್ರೆ ಏ ನೀನ್ ಯಾವ ನಿನ್ ಒಳ್ಳೆ ಬುದ್ಧಿನೇ ನೀನ್ ಕೆಟ್ಟದಾಗ್ ಮಾಡೋದ್ ನೋಡು ಅಂದ್ಬಿಟ್ಟು ಸಹನ ಅವ್ರು ಹೇಳ್ತಾರೆ. ಅವ್ವ ನೀವು ನನಗೆ ಒಳ್ಳೇದನ್ನ ಹೇಳ್ಕೊಡ್ತಾ ಇದ್ದೆ, ಈಗ ನಾವು ನಿಮಗೆ ಕೆಟ್ಟದನ್ನ ಹೇಳ್ಕೊಡ್ಬೇಕಾಗೈತೆ ಅಂದ್ಬಿಟ್ಟು ಮಾತಾಡ್ತಿರ್ತಾರೆ. ಅಲ್ಲ ಈ ಗೋಪಾಲಯ್ಯ ಕಾಳಿ ಎತ್ಲ ಹೋದ್ರು ಅಂತ ನನಗೆ ಟೆನ್ಷನ್ ಆಗೈತೆ, ಅದು ನಿಮ್ದು ಒಳ್ಳೆ ಅಂತ. ಅವಾಗ ಸಹನ ಕಾಳಿಗ್ ನೋಡೋಣ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಕಾಳಿಗೆ ಫೋನ್ ಮಾಡ್ತಾಳೆ. ಅವಾಗ ಕಾಳಿಯವರೇ ಎಲ್ಲಿದ್ದೀರಾ ನೀವು ಅಂತ ಅಂದ್ಬಿಟ್ಟು ಸಹನ ಕೇಳ್ತಾಳೆ. ಅವಾಗ ಕಾಳಿ ಇದ್ದನು, ಗೋಪಾಲಯ್ಯ ಸಹನ ಅವ್ರು ಫೋನ್ ಮಾಡ್ತಿದ್ದಾರೆ, ನಾವೇನಾರು ಇಲ್ಲಿ ಬಂದಿರೋ ವಿಷಯ ಅಂದ್ರೆ ಅವ್ರಿಗೆ ಗೊತ್ತಾಯ್ತು ಅಂದ್ರೆ ದೊಡ್ಡ ಹಬ್ಬನ ಮಾಡ್ಬಿಡ್ತಾರ ಅವ್ರೀಗ ಅಂತಾರೆ. ಏ ಇಲ್ಲಿದ್ದೀವಿ ಅಂತ ಹೇಳಕ್ ಹೋಗ್ಬೇಡ, ನಾವ್ ಇಲ್ಲೆಲ್ಲ ಮಾರ್ಕೆಟಿಗೆ ಬಂದಿದೀವಿ ಅಂತ ಸುಳ್ಳು ಹೇಳು ಅಂತ ಅಂದ್ಬಿಟ್ಟು ಗೋಪಾಲಯ್ಯ ಹೇಳುತ್ತೆ. ಆ ಹೇಳವಿ ಅಂದಾಗ ಎಲ್ಲಿದ್ದೀರಾ ನೀವು, ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲಲ್ಲ, ಗೋಪಾಲಯ್ಯ ಏನಾದ್ರು ನಿನ್ ಜೊತೆ ಬಂದಿದ್ಯಾ ಅಂತ ಕೇಳ್ತಾರೆ. ಹೂ ಕಣವಿ, ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೆ, ಅವಾಗ ಗೋಪಾಲಯ್ಯನು ನೋಡ್ದೆ, ಬಾ ಅಂದ್ಬಿಟ್ಟು ಜೊತೆಗೆ ಹೋದ್ವಿ. ಮಾರ್ಕೆಟಿಗೆ ಹೋದ್ರಾ ಹಾ ಅಂತ, ಹ್ಞೂ ಕಣವಿ, ರೇಷನ್ ಏನು ತಗೊಳೋಣ ಇಲ್ಲ ಮಾರ್ಕೆಟ್ ಹಂಗೆ ನೋಡ್ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ ಅಂತ ಹೇಳ್ತಾನೆ. ಹೌದಾ ಸರಿ ಮನೆ ಬರ್ರಿ ಅಂತ ಹೇಳ್ತಾರೆ. ಅವಾಗ ಪುಟ್ಟಕ್ಕ ಇದ್ದಿದ್ದು ಏನಾದ್ರು ಗೊತ್ತಾಯ್ತೇನವಿ, ಫೋನ್ ಏನಾದ್ರು ಎತ್ತದ್ನಾ ಅಂತ ಕೇಳ್ತಾನೆ. ಹ್ಞೂ ಕಣವ, ಕಾಳಿಗೆ ಇವಾಗ ತಾನೆ ಫೋನ್ ಮಾಡಿದ್ದೆ, ಅಪ್ಪಯ್ಯ ಅವನ ಜೊತೆಗೆ ಮಾರ್ಕೆಟ್ ತಕ್ ಹೋಗಿದಾರಂತೆ, ಅದ್ನ ಹೇಳಿ ಹೋಗಕ್ ಏನಾಗಿತ್ತೆ ಏನೋ ನನಗ್ ಬೇರೆ ಅಂತಂತೆ. ಅಯ್ಯೋ ನಿನಗೆ ಯಾರಾದ್ರೂ ಏನನ್ನ ಹೇಳ್ತಾರಲ್ಲ ಅದೇ ಟೆನ್ಷನ್ ಕಣವ ನಿನಗೆ ಅಂತಾರೆ. ಏ ಇದೆಲ್ಲ ಸಾಕ್ ಬಾಯ್ ಮುಚ್ಚ್ ಕೆಲ್ಸ ನೋಡ್ ನಡ್ರಿ ಅಂತ ಅಂದ್ಬಿಟ್ಟು ಪುಟ್ಟಕ್ಕ ಬೈದ್ ಕಳ್ಸುತ್ತೆ. ಈ ಕಡೆ ಗೋಪಾಲಯ್ಯ ಕಾಳಿ ಸೇರ್ಕೊಂಡು ಕೇಶವ ಮೂರ್ತಿಗೆ ಬೈದ್ ಬಂದಿರೋದ್ರಿಂದ ಅವನು ತುಂಬಾ ರಚ್ಚಿಗೆದ್ದಿರ್ತಾನೆ. ಇವ್ರ ಮನೆ ತಕ್ಕೆ ಹೋಗಿ ಇವ್ರ ಮಾನ ಮರ್ಯಾದೆ ಎಲ್ಲ ತೆಗಿಬೇಕು, ಇವ್ರು ನನ್ ಮೇಲೆ ಕೈ ಮಾಡೋದು, ನನ್ನ ಆಫೀಸ್ ತಕ್ಕೆ ಬಂದ್ಬಿಟ್ಟು ನನ್ಗೆ ಅವಾಜ್ ಹಾಕ್ ಹೋಗ್ತಾರೆ, ಅವ್ರಿಗೊಂದ್ ಗತಿ ಕಾಣಿಸ್ತೀನಿ ಅಂತ ಅಂದ್ಬಿಟ್ಟು ಅವನು ಅವ್ರ ಮನೆ ಹುಡ್ಕೊಂಡ್ ಬರ್ತಾನೆ. ಈ ಕಡೆ ಕಾಳಿ ಗೋಪಾಲಯ್ಯ ಮನೆಯಲ್ಲಿ ಪುಟ್ಟಕ್ಕ ರೇಷನ್ ಎಲ್ಲ ಖಾಲಿ ಆಗಿದೆ, ರೇಷನ್ ತಗೊಂಬನ್ನಿ ಅಂದ್ಬಿಟ್ಟು ಎಲ್ಲ ಮಾರ್ಕೆಟ್ ಹೋಗಿದೀನಿ ಅಂತೀರಾ, ಮತ್ತೆ ಏನು ಇಲ್ಲಲ್ಲ. ಇಲ್ಲ ಕಣವಿ ಹಾಗೆ ಹೋಗಿದ್ವಿ. ಏನ್ ಹಾಗೆ ಹೋಗಿದ್ರಿ ಅಂತ ಹೇಳ್ತಾ ಇದ್ದೀರಾ, ನಿಮಗೆ ಮಾಡೋ ಕೆಲ್ಸ ಇಲ್ದೇನೆ ತಿರ್ಗಕ್ ಹೋಗಿರ್ತೀರಾ ನೀವು ಅಂದ್ಬಿಟ್ಟು ಪುಟ್ಟಕ್ಕ ಬೈತ್ರಿ. ಅಯ್ಯೋ ಅದೆಲ್ಲ ಕಣವಿ ಏನಕ್ಕೂ ಹೋಗಿದ್ವಿ, ಏನ್ ಮಾಡ್ಬೇಕು ಹೇಳು ಅಂತ ಅಂದ್ಬಿಟ್ಟು ಗೋಪಾಲಯ್ಯ ಕೇಳುತ್ತೆ.
ಅವಾಗ ತಗೋ ರೇಷನ್ ಎಲ್ಲ ತಗೊಂಬ, ಸ್ವಲ್ಪ ಕೆಲ್ಸ ಇದೆ ಅಂತ ಅನ್ಬಿಟ್ಟು ಪುಟ್ಟಮ್ಮಿ ಅವನಿಗೆ ಹೇಳ್ತಿರುತ್ತೆ. ಅವಾಗ ಗೋಪಾಲಯ್ಯ ಸರಿ ಬಿಡವಿ ತರ್ತೀನಿ ಅನ್ಬಿಟ್ಟು ಆಚೆ ಬರುತ್ತೆ. ಅವಾಗ ಕಾರ್ ಬಂದದ್ ನೋಡಿ ನಿಂತ್ಕೊಳ್ಳುತ್ತೆ. ಇದ್ಯಾರು ಈ ಕಡೆ ಕಾರ್ ಬರ್ತಾ ಇದೆಯಲ್ಲ ಅನ್ಬಿಟ್ಟು ಗೋಪಾಲಯ್ಯ ನಿಂತ್ಕೊಂಡು ಯೋಚನೆ ಮಾಡ್ತಿರುತ್ತೆ. ಅಷ್ಟೊತ್ತಿಗೆ ಸಚಿನ್ ಅವರಪ್ಪ ಹೇಳುದು ಕಾರಿಂದ ಬರ್ತಾರೆ. ಏನ್ರಿ ದೊಡ್ಡ ಮನುಷ್ಯವರೇ, ನನ್ನ ಆಫೀಸ್ ತಕ್ಕೆ ಬಂದ್ಬಿಟ್ಟು ನನಗೆ ಅನೈತಿಕವಾಗಿ ಬೈದ್ ಬರ್ತಾ ಇದ್ದೀರಾ, ನಿಮ್ಗೆ ಎಷ್ಟು ದೌಲತ್ತಿರೋದು ನಿಮಗೆ ಅಂತ ಅನ್ಬಿಟ್ಟು ಬೈತಿರ್ತಾನೆ. ಅವಾಗ ಗೋಪಾಲ ಇದು ಬೈದ್ ಬಂದಿದೀವಿ, ಇಲ್ಲ ಅಂದ್ರೆ ಎರಡ್ ಅದಕ್ಕೆ ಬರ್ತಿದ್ವಿ, ಇನ್ನೊಂದ್ಸಲ ನನ್ ಮಗಳ ಬಗ್ಗೆ ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ನೋಡ್ ಹುಷಾರಾಗ್ ಮಾತಾಡ್ರಿ ಅಂತ. ಏನ್ರಿ ಮಾತಾಡೋದು, ಏನ್ ನಿಮ್ ಮಗಳಿಗೆ ಹೇಳ್ಕೊಡ್ರಿ ಬುದ್ಧಿಗೆ, ನಾ ಫಸ್ಟ್ ನಿಮ್ ಮಗಳ್ ನೆಟ್ಟಿಗಿರ ಕೇಳಿ ಅಂತ ಅನ್ಬಿಟ್ಟು ಹೇಳ್ತಿರ್ತಾನೆ. ಇದೇನಯ್ಯ ನನ್ ಮಗಳು ನಮ್ಮನೆ ಪಕ್ಕದಲ್ಲಿ ಬಂದ್ಬಿಟ್ಟು ನನ್ ಮಗಳಿಗೆ ಮಾತಾಡ್ತಾ ಇದೀಯ ಅನ್ಬಿಟ್ಟು ಗೋಪಾಲಯ್ಯ ಅವಯ್ಯನ್ ಮೇಲೆ ಕೈ ಮಾಡಕ್ ಹೋಗುತ್ತೆ. ಅವಾಗ ಸಹನಾ ಸ್ನೇಹ ಒಡೆ ಬರ್ತಾರೆ. ಅಪ್ಪ ಏನ್ ಮಾಡ್ತಾ ಇದೀಯ ನೀನು, ತೆಗಿ ಕೈ, ಇವ್ರು ಯಾರಪ್ಪ, ಇವ್ರ ಮೇಲೆ ಏನಕ್ಕೆ ನೀನ್ ಕೈ ಮಾಡ್ತಾ ಇದೀಯಾ, ಯಾರ್ ನೀವು ಅಂತ ಹೇಳ್ತಾರೆ. ನಿನ್ ಹೆಣ್ಮಕ್ಳಿಗೆ ಫಸ್ಟ್ ನೆಟ್ಟಿಗಿರ ಕೇಳು ಅಂತ. ಏನಯ್ಯ ಹೀಗ್ ಮಾತಾಡ್ತಾ ಇದೀಯಾ ಏನು, ಓ ನೀವೆಲ್ಲ ತುಂಬಾ ಜನ ಇರಂಗ್ ಕಾಣಿಸ್ತೀರಾ ಹೆಣ್ಮಕ್ಳು, ಕಾಲೇಜಿಗೆ ಹೋಗ್ತಾರಲ್ಲ ಆ ಹುಡ್ಗಿ ಕರೀರಿ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಪುಟ್ಟಕ್ಕ ಸುಮಾ ಆಚೆ ಬರ್ತಾರೆ. ಅವಾಗ ನೀವಾ ಇಲ್ಲಿ ಏನಕ್ ಬಂದಿದ್ದೀರಾ, ನೀವ್ ಎಂತವ್ರು ಅಂತ ನಿಮ್ಗೆ ಮುಂಚೆನೆ ಗೊತ್ತಿರ್ತಾನೆ, ನೀವೇನಕ್ ನಮ್ಮನೆ ಬಾಗ್ಲಿಗೆ ಬಂದಿದ್ದೀರಾ, ಅಯ್ಯೋ ಎಲ್ಲಾದ್ರೂ ನೀನೇ ಹೇಳಮ್ಮ, ನಾನ್ ಯಾರು ಏನು ಅಂತ ಹೇಳೋರಿಗೆ ಗೊತ್ತಿರಂಗ್ ಕಾಣಿಸಲ್ಲ ಅನ್ಬಿಟ್ಟು ಹೇಳ್ತಾರೆ. ಅವಾಗ ಸಚಿನ್ ಅವರಪ್ಪ, ನಾನು ಸಚಿನ್ ಅವರಪ್ಪ ಅಂತ ಹೇಳ್ತಾನೆ. ಓ ಅವ್ರ ಮಗ ಅಪ್ಪನ ನೀವು ಅಂತ ಹೇಳ್ತಾರೆ. ಹ್ಞೂ ಹೌದಲ್ಲ, ಅವ್ರಿಗೆ ಮಕ್ಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿರಂಗ್ ಕಾಣಿಸ್ತಾ, ಅದೆಲ್ಲ ನಿನ್ ಮಗಳು ಪ್ರೀತಿಗಾಗಿ ಹುಟ್ಟಾಕಿರೋ ಒಂದು ಕಟ್ ಕತೆಗಳು ಅಂತ ಹೇಳ್ತಾನೆ. ನಾನು ಆತರ ಎಲ್ಲ ಹೇಳಿಲ್ಲ, ನಿನ್ ಮಗನೇ ನೀವ್ ಕೊಡೋ ಈ ಟಾರ್ಚರ್ಗೆ, ನೀವ್ ಮಾತಾಡೋ ಈ ತರ ದೃಷ್ಟಿಗೋಸ್ಕರನೇ ಅವನು ನಿನ್ನ ನನ್ನ ಅಪ್ಪ ಅಮ್ಮನೇ ಇಲ್ಲ ಅಂದ್ಬಿಟ್ಟು ದೂರ ಬಂದ್ ಬದುಕ್ತಾ ಇರೋದು ಅಂತ ಹೇಳ್ತಾನೆ. ಅದೆಲ್ಲ ಕಾರಣ ಅಲ್ಲ, ನಿನ್ ಪ್ರೀತಿಗೋಸ್ಕರ, ನಿನ್ ಇದಕ್ಕೋಸ್ಕರ, ನೀವು ನನ್ ಮಗನ್ ಬುಟ್ಟಿ ಹಾಕೊಂಡಿರೋದಕ್ಕೋಸ್ಕರ ನನ್ ಮಗ ಆತರ ಮಾತಾಡ್ತಿರೋದು ಅಂತ ಹೇಳ್ತಾನೆ. ನೋಡಿ ಅಂಕಲ್ ಸರಿಯಾಗಿ ಮಾತಾಡ್ಲಿ ನೋಡೋಣ, ಈ ತರ ಎಲ್ಲ ಮಾತಾಡಿದ್ರೆ ಸರಿ ಇರಲ್ಲ ನೋಡಿ, ಇದಿಲ್ಲ ಅಷ್ಟು ಫಸ್ಟ್ ಅಂತ ಹೇಳ್ತಾಳೆ. ಏನಮ್ಮ ಮಾಡ್ಕಂತೀಯ, ನನ್ ಮಗನ ಸೌಕರ್ ಮನೆ ಗಂಡ್ ಮಕ್ಳು ಸಿಕ್ಬಿಟ್ರೆ ಬುಟ್ಟಿ ಹಾಕೊಂಡ್ಬಿಟ್ಟು ಅವ್ರ ದುಡ್ಡೆಲ್ಲ ಎತ್ತಂಗ್ ಕಾಣಿಸ್ತೀರಾ ನೀವು ಹಂಗೆ ಅನ್ಬಿಟ್ಟು ಮಾತಾಡ್ತಾರೆ. ನೋಡಿ ಅಂಕಲ್ ನೆಟ್ಟು ಮಾತಾಡಿ, ಫಸ್ಟ್ ನಿನ್ ಮಗನೇ ನಮ್ಗೆ ಯಾರು ಇಲ್ಲ ಅಂತ ಅನ್ಬಿಟ್ಟು ನಮ್ ಜೊತೆ ಮಾತಾಡಿದ್ದು, ಫಸ್ಟ್ ಹೇಳಿದ್ರೆ ನಿನ್ ಮಗ ಅಂತ ಹೇಳ್ತಾರೆ. ಓ ನನ್ ಮಗ ಸಾವಿರ ಹೇಳ್ತಾನೆ, ಹಂಗಂದ್ರೆ ನಾನು ಅವ್ರ ಅಪ್ಪ ಆಗದೆ ಇರ್ತೀನ, ಅಕಸ್ಮಾತ್ ನನ್ ಮಗನೇ ಅವನು, ನನ್ ಮಗ ಆಗಿ ನೀನ್ ಅವ್ನ್ ಮದ್ವೆ ಆಗಿ ಅವ್ನ್ ನೀನ್ ಹುಟ್ಟೋ ಮಗು ತಗೊಂಬಂದೆ ಆಮೇಲೆ ನನ್ ಬಂದು ಆಸ್ತಿ ಕೇಳಕ್ ಬಂದ್ರೆ ಅವನ್ ಇಲ್ಲ ಅನ್ನಕ್ಕಾಗುತ್ತಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪುಟ್ಟಕ್ಕನಿಗೆ ಶಾಕ್ ಆಗ್ಬಿಡುತ್ತೆ. ಏನಯ್ಯ ಸುಮ್ನಿದ್ದೀನಿ ನಿನ್ಬಿಟ್ಟು ಏನೇನೋ ಮಾತಾಡ್ತಾ ಇದ್ದೀರಲ್ಲ, ಇನ್ನೊಂದ್ ಹೆಣ್ಮಗ್ಳ ಬಗ್ಗೆ ಮಾತಾಡೋಕೆ ಹುಷಾರಾಗಿರಿ, ಅದು ನಾನು ನಿನ್ ಮಗಳಿಗೆ ಕಲ್ಸ್ಕೊಳ್ಳಿ ಫಸ್ಟ್, ನಿನ್ ಮಗಳು ನನ್ ಮಗ ನಿನ್ ಸುತ್ತಾಡಿದ ನೋಡ್ರಿ, ಇದೇ ಲಾಸ್ಟ್ ಫಸ್ಟ್, ನನ್ ಮಗನ್ ಸುದ್ದಿ ಬಂದ್ರೆ ಸರಿ ಇಲ್ಲ ಅಂತ ಅನ್ಬಿಟ್ಟು ಅವ್ನ್ ಹೇಳ್ತಾನೆ. ಅವಾಗ ನಿನ್ ಮಗನ್ನೇ ಫಸ್ಟ್ ನೆಟ್ಟಗಿಟ್ಕೊಳ್ರಿ, ನನ್ ಮಗಳಿಗೆ ಏನ್ ಹೇಳಕ್ ಬರ್ತೀರಾ ಅನ್ಬಿಟ್ಟು ಪುಟ್ಟಕ್ಕನು ಕೂಗಾಡುತ್ತೆ. ಅವಾಗ ಸುಮಾ ಇದ್ದಳು, ನೋಡಿ ಅಂಕಲ್ ನೀ ತಿಳ್ಕೊಂಡಿರೋ ತರ ನಮ್ದೇನಿಲ್ಲ, ನಾವೆಲ್ಲ ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಅಯ್ಯೋ ಹ್ಞೂ ಕಣಮ್ಮ, ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ಬಿಟ್ಟೆಯ ಎಲ್ಲದನ್ನು ಮಾಡ್ಕೊಳೋದು ಅಂತ ಹೇಳ್ತಾನೆ. ಏನ್ ಅಂಕಲ್ ಈ ತರ ಎಲ್ಲ ಮಾತಾಡ್ತಿದೆ ಅನ್ಬಿಟ್ಟು ಅವನು ಕೂಗಾಡೋದನ್ನ ಅಷ್ಟೊತ್ತಿಗೆ ನೋಡ್ತಿರ್ತಾನೆ. ಅವಾಗ ಕಂಟಿ ಬರ್ತಾನೆ. ಪುಟ್ಟಕ್ಕನಿಗೆ ಕೈ ತೋರಿಸಿ ಮಾತಾಡೋದನ್ನ ನೋಡ್ಬಿಟ್ಟು ಅವನು ಕಪಾಳಕ್ಕೆ ಎರಡು ಹೊಡ್ತಾ ಹೊಡಿತಾನೆ. ಅವಾಗ ಕಂಟಿ ಅವ್ರಿಗೆ ಯಾಕೆ ಕೈ ಮಾಡ್ತಾ ಇದೀರಾ, ಅವ್ರ ಮೇಲೆ ಕೈ ಮಾಡ್ಬೇಡಿ ಅಂತ ಅನ್ಬಿಟ್ಟು ಸುಮಾ ಸಹನ ಎಲ್ರು ಅಂತಾರೆ. ಏನ್ ಯಾರ ಜೊತೆ ಮಾತಾಡ್ತಾ ಇದೀಯಾ, ಆ ಪುಟ್ಟಕ್ಕನಿಗೆ ಕೈ ತೋರ್ಸಿ ಮಾತಾಡಂಗ ಅದ ನೀನು ಅನ್ಬಿಟ್ಟು, ನಾನ್ ಯಾರು ಅಂತ ಗೊತ್ತಾ, ನೀನ್ ಯಾರಾದ್ರೆ ನನಗೇನು, ಏನಿದ್ರು ದೇವಿಪುರ ಹೊರಗಡೆ ಅಷ್ಟೇ ನಿಮ್ ಹವ, ನಮ್ಮೂರ್ ಒಳಗಲ್ಲ ಅಂತ ಅನ್ಬಿಟ್ಟು ಕಂಟಿ ಅವ್ರಿಗೆ ಬೈತಾನೆ. ಅವಾಗ ಒಂದ್ ಕೈ ನೋಡ್ಕಂತೀನಿ ನಿಮಗೆ, ಏನ್ ನೋಡ್ಕಂತಿ ನೋಡ್ಕೋ ಹೋಗೋ, ಅದು ನಮ್ಮ ಅವನ್ಗೆ ಕೈ ತೋರ್ಸಿ ಮಾತಾಡ್ಬೇಕಾದ್ರೆ ನಾವ್ ಸುಮ್ನಿರಕ್ಕಾಗುತ್ತಾ ಅನ್ಬಿಟ್ಟು ಕಂಟಿ ಹೇಳ್ತಾನೆ. ಅವಾಗ ಅಲ್ಲಿಂದ ಹೊರಡ್ತಾನೆ.
ಸಚಿನ್ ಅವರಪ್ಪ ಇವ್ರಿಗೊಂದ್ ಗತಿ ಕಾಣಿಸೇ ಕಾಣಿಸ್ಬೇಕು, ನಾನು ಯಾರು ಅಂತಾನೆ ಗೊತ್ತಿಲ್ಲ, ನನ್ನೇ ಕೈ ಮಾಡ್ತಾ ಇದಾರಲ್ಲ, ಇವ್ರಿಗೊಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರೇ ಬದಲಾಯಿಸ್ಕೊಂತೀನಿ ಅಂದ್ಬಿಟ್ಟು ಅಲ್ಲಿಂದ ಕಾರ್ ತಗೊಂಡ್ ಹೊರಟೋಗ್ತಾನೆ. ಈ ಕಡೆ ಪುಟ್ಟಕ್ಕ ಇದ್ದು, ಸಿರಿ ನೀನ್ ದೊಡ್ಡ ತಪ್ಪು ಮಾಡ್ದೆ ನೋಡು, ನೀನು ಅವ್ರ ಮೇಲೆ ಕೈ ಮಾಡ್ಬಾರ್ದಿತ್ತು. ಏನವ್ವ ನಾನ್ ಹಿಂಗ್ ಅಂತೀಯ ಅಂತಾನೆ ಅನ್ಕೊಂಡಿದ್ದೆ, ನೀನ್ ಯಾಕೆ ಕೊಡ್ದೆ ಅಂತಾನೆ ಕೇಳ್ತೀಯ ಅನ್ಕೊಂಡಿದ್ದೆ, ಮತ್ತೆ ನಿನ್ಗೆ ಕೈ ತೋರ್ಸಿ ನಿಮ್ ಬಗ್ಗೆನೆ ಕೇಬಲ್ ಮಾತಾಡ್ಬೇಕಾದ್ರೆ ಅವ್ನ್ ಯಾರವ್ವ, ಯಾರಾದ್ರೆ ನಮ್ಗೇನವ್ವ ಅಂತ ಅನ್ಬಿಟ್ಟು ಕೇಳ್ತಾನೆ. ಏನೋ ಅವ್ನ್ ತಿಳಿದ ಮಾತಾಡಿದಾನೆ, ಅವ್ನ್ ಮಗನ್ ಹೊಟ್ಟೆ ಉರಿ ಎತ್ತು ತಂದೆ ತಾಯಿ ಅಲ್ಲ, ಅದಕ್ಕೆ ಹೊಟ್ಟೆ ಉರಿ, ಅದಕ್ಕೋಸ್ಕರ ಆತರ ಮಾತಾಡೇನ ಕಾಣಿಸ್ತಾನೆ, ಅದಕ್ಕೋಸ್ಕರ ನೀನ್ ಅವನ ಕೈ ಮಾಡ್ಬಾರ್ದಿತ್ತು ಕಣಪ್ಪ ಅಂತ ಹೇಳ್ತಾರೆ. ಅವ್ವ ಅವನ್ ಎಂತವನು ಅಂತ ಗೊತ್ತಿಲ್ಲ ಬಿಡು ನಿನ್ಗೆ, ಅವನು ಬರೀ ದುಡ್ಡಲ್ಲೇ ಅಳಿತಾನೆ, ನಮ್ಗೆ ಬಡವರು ಬಗ್ರು ಅಂದ್ರೆ ಏನು ಗೊತ್ತಿಲ್ಲ ಅವನಿಗೆ, ಅವನಿಗೆ ದುಡ್ಡು ಆಸ್ತಿ ಅದೇ ಅವ್ರಿಗೆ ಅದೇ ಪ್ರಪಂಚ ಆಗೋಗಿದೆ, ಅದಕ್ಕೋಸ್ಕರ ಅವ್ರ ಮಗ ನನ್ನ ಅಪ್ಪ ಅಮ್ಮನೇ ಇಲ್ಲ ಅಂದ್ಬಿಟ್ಟು ದೂರದಿಂದ ಇರೋದು ಅಂತ ಹೇಳ್ತಾರೆ. ಅಯ್ಯೋ ಇದು ಏನೇನೋವಾ, ಅವನೇ ಸಚಿನಿಗೆ ಇನ್ಮೇಲೆ ನಮ್ಮ ಮನೆ ತಗ ಬರ್ಬೇಡ ಅಂತ ಹೇಳ್ಬಿಡು, ಆತ ಅವರಪ್ಪ ನೋಡಿದ್ರೆ ಈ ತರ ಅವತಾರ ಆಡ್ತದೆ, ನಾವೇನೋ ಮಗ ಬಿಡು ಬಂದು ಬರ್ತಾನೆ ಜೊತೆಗೆ ಓದ್ತಿದಾರೆ ಅಂತ ಅನ್ಕೊಂಡು ಈ ತರ ಎಲ್ಲ ಅವತಾರ ಆಗ್ತೈತಿ ಅಂದ್ರೆ ಅವನಿಗೆ ಬರ್ಬೇಡ ಅಂತಾನೆ ಹೇಳು, ನಮ್ ಮನೆಗೆ ಬರೋದು ಕಂಡ್ರೆ ಅವ್ರ ಅಪ್ಪನಿಗೆ ಇಷ್ಟ ಇರಂಗ್ ಕಾಣಿಸಲ್ಲ, ಅದಕ್ಕೋಸ್ಕರ ಹೇಳ್ತಿದೀನಿ ಕಣವ, ಅವನಿಗೆ ನಮ್ಮ ಮನೆ ಬರ್ಬೇಡ ಅಂತ ಹೇಳ್ಬಿಡು ಅಂತ ಹೇಳ್ತಾನೆ. ಅವಾಗ ಗಂಟಿ ಇದ್ದನು ಸುಮ ಸಚಿನ್ ಎಲ್ಲಿ ಅಂತ ಕೇಳ್ತಾನೆ. ಅವಾಗ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಸರಿ ಬಿಡವ ನಡಿ ಒಳಗಡೆ ನಡ್ರಿ ಅಂತ ಅಂದ್ಬಿಟ್ಟು ಒಳಗಡೆ ಹೋಗ್ತಾರೆ. ಅವಾಗ ಪುಟ್ಟಕ್ಕ ಒಳಗಡೆ ಕುತ್ಕೊಂಡ್ಬಿಟ್ಟು ಪುಟ್ಟಕ್ಕನಿಗೆ ಕಾಳಿ ಗೋಪಾಲಯ್ಯ ಅಲ್ಲಿ ಹೋಗಿ ಅವನಿಗೆ ಬೈದ್ ಬಂದಿರೋ ವಿಷಯ ಗೊತ್ತಾಗುತ್ತೆ. ಅಲ್ಲ ಕಣಯ್ಯ, ಏನ್ ಮಾಡ್ಬೇಕು ಅಂತ ಮಾಡಿದೀಯ, ಎಷ್ಟು ದೊಡ್ಡ ಧೈರ್ಯ ಇರ್ಬೋದು ನಿನಗೆ, ಏನ್ ಕಟ್ಟೆ ಹಾಕ್ತೀನಿ ಅನ್ಬಿಟ್ಟಲ್ಲ ಅವನಿಗೆ ಹೋಗಿ ಬೈದ್ ಬಂದೆ ನೀನು ಅಂತ ಅನ್ಬಿಟ್ಟು ಬೈತಾರೆ. ಅದೆಷ್ಟು ಧೈರ್ಯ ಇರ್ಬೋದು ನೀನ್ ಒಬ್ಬನಿಗೆ ಹೋಗಿ ಬೈದ್ ಬರಕ್ಕೆ ಅಂತ ಅನ್ಬಿಟ್ಟು ಪುಟ್ಟಕ್ಕ ಗೋಪಾಲಯ್ಯ ಬೈತಿರುತ್ತೆ. ಅವಾಗ ನಾನು ಒಬ್ಬನೇ ಹೋಗಿಲ್ಲ, ಕಾಳಿನ ಜೊತೆ ಹೋದೆ, ಹೋಗು ಈ ದೊಡ್ಡ ವ್ಯಕ್ತಿನ ಕರ್ಕೊಂಡು ಹೋಗಿದ್ದ ಅನ್ಬಿಟ್ಟು ಸಹನ ಹೇಳ್ತಾರೆ. ಅವಾಗ ಅಲ್ಲ ನೀವ್ ಇಬ್ಬರಿಗೂ ತಲೆ ಇಲ್ವಾ ಅಂತ ಹೇಳ್ಬಿಟ್ಟು, ಇಲ್ಲ ನಾನೇನ್ ಹೋಗಿಲ್ಲ, ಮಾವ ಕರ್ದಿಕ್ಕೆ ನಾನು ಹೋಗಿದ್ದು, ಮಾವ ನನ್ಗೆ ಸಿಗಾಕ್ಸ್ತಾ ಇದೀಯ, ನೀನ್ ಕರ್ದಕ್ಕೆ ತಾನೇ ನಾನು ಬಂದಿದ್ದು ಅಂತ ಹೇಳ್ತಾರೆ. ಅವನೇನಿಲ್ಲ, ನಾನ್ ಕರ್ದಿದ್ದಕ್ಕೆ ಬಂದಿದ್ದು, ಅವನು ನಮ್ ಸುಮನ್ ಮೇಲೆ ಅನೈತಿಕವಾಗಿ ಕೆಟ್ಟ ಪದಗಳೆಲ್ಲ ಬಳಸಿದಾನೆ, ಅದಕ್ಕೋಸ್ಕರ ನಾನು ಅವನಿಗೆ ಬೈದ್ ಬರೋಣ ಅಂತ ಹೋಗಿದ್ದೆ. ನೋಡ್ದ ಬೈದ್ ಬಂದಿದ್ದು ಒಂದಕ್ಕೋಗಿ ಎರಡಾಯ್ತು, ನಿನಗೆ ಮಾಡೋ ಕೆಲಸ ಇಲ್ದಿರ ಈ ತರ ಮಾಡ್ತೀಯ ನೀನು ಅಂತ ಅನ್ಬಿಟ್ಟು ಪುಟ್ಟಕ್ಕ ಗೋಪಾಲ ಏನ್ ಬೈತಿರುತ್ತೆ. ಅವಾಗ ಸುಮ ಇದ್ದಳು, ಹೌದ್ ಕಣವ, ಅವನಿಗೆ ಪಾಠ ಕಲಿಸ್ಲೇಬೇಕಿತ್ತು, ಅವನು ಅನೈತಿಕವಾಗೆಲ್ಲ ಮಾತಾಡ್ತಾನೆ ಅಂತ ಹೇಳ್ತಾನೆ. ಅವಾಗ ಏನೋ ಅವ್ರ ಮಗ ಹಾಳಾಗ್ತಿದ್ದಾನಲ್ಲ ಅನ್ಬಿಟ್ಟು ಬೈದಿರಂಗ್ ಕಾಣಿಸ್ತಾನೆ, ಅದಕ್ಕೆ ನೀವ್ ಈ ತರ ತಿಳ್ಕೊಂಡು ನೀವ್ ಒಂದಕ್ಕೂ ಒಂಬತ್ ಮಾಡಿರ್ತೀರ ನೋಡ್ರಿ ಅಂತ ಅನ್ಬಿಟ್ಟು ಪುಟ್ಟಕ್ಕ ಬೈತಿರುತ್ತೆ. ಅವಾಗ ಪುರ್ಸಿನ ಅಲ್ಲಿ ಬರ್ತಾನೆ. ಅವ ನೀ ಬೈಬೇಡ ಮಾವ, ಗೊಪ್ಪ ಅಪ್ಪ ಮಾಡಿರೋದು ಸರಿ ಇದೆ, ನಾನು ಅಕಸ್ಮಾತ್ ಏನಾರ ಅವ್ರ ಜೊತೆ ಇದ್ರೆ ನಾನು ಹೋಗಿ ಒಂದೆರಡು ಮಾತು ಅನ್ ಬರ್ಬಿಡ್ತಿದ್ದೆ, ನೀನೇನಪ್ಪ ನೀನು ಅವ್ರ ತರನೇ ಮಾತಾಡ್ತಾ ಇದೀಯಲ್ಲ. ಇಲ್ಲ ಕಣವ, ನಾನು ಒಂದ್ಸಲ ಅವ್ರ ಮನೆಗ್ ಹೋಗಿದ್ವಿ, ಅವಾಗ ನಾವು ಮೆಸ್ಸಿದೆ ಹಂಗೆಲ್ಲ ಅಂತ ಮಾತಾಡಿದಾಗ ಇಂಥವ್ರನ್ನೆಲ್ಲ ಜೊತೆ ಸೇರ್ಸ್ಕೊಂಬೇಡ ಅಂತ ಹೇಳಿದೀನಿ, ಇಂಥವರೆಲ್ಲ ಸಾವ್ಕಾರ ಮನೆ ಮಕ್ಕಳನ್ನ ಬುಟ್ಟಿ ಹಾಕೊಂಡ್ಬಿಟ್ಟು ಅವ್ರ ಕೈಯಾಗಿರೋದ್ನೆಲ್ಲ ದೋಚ್ಕೊಂಡ್ ತಿಂದು ಲಾಸ್ಟಿಗೆ ಕೈ ಕೊಟ್ಟು ಓಡೋಗೋರು, ಅದಕ್ಕೆ ಹೇಳಿದೀನಿ ಇಂಥವ್ರ ಜೊತೆ ಸಹವಾಸ ಮಾಡ್ಬೇಡ ಅಂತ ಹೇಳಿದ್ರು ಮತ್ತೆ ಇಂಥವ್ರ ಸಹವಾಸನೆ ಮಾಡ್ತಾನೆ ನಮ್ ಸಚಿನ್ ಅಂತ ಅನ್ಬಿಟ್ಟು ಅವ್ರ ಅಪ್ಪ ನಮ್ಮ ಎದುರಿಗೆ ಬೈದ್ ಬಿಡ್ತಾ ಕಣವ, ಅದಕ್ಕೆ ನಮ್ಗೆ ಬೇಜಾರಾಗ್ಬಿಡ್ತಾ ಹೋತೆಯ. ಅದ್ ಬೇರೆ ನಮ್ ಸುಮನ್ ಮೇಲೆ ಅವನ ಜೊತೆ ತಿರುಗ್ತಾ ಇದೀಯ ಅನ್ಬಿಟ್ಟು ಸುಮನ್ಗೂ ಹೆಂಗ್ ಬೇಕಂಗ್ ಮಾತಾಡಿದಾನೆ, ಅದಕ್ಕೋಸ್ಕರ ತುಂಬಾ ಸಿಟ್ಟು ಅವನ ಮೇಲೆ ಅಂತ ಅನ್ಬಿಟ್ಟು ಹೇಳ್ತಾರೆ. ಸರಿ ಪುಟ್ಟಕ್ಕ ಇದ್ದಿದ್ದು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ನಿಮ್ ನಿಮ್ ಕ್ಯಾಮೆ ನೋಡ್ ನೋಡ್ರಿ, ಇದನ್ನ ಸಾಕ್ ಇಲ್ಲಿಗೆ ನಿಲ್ಲಿಸ್ರಿ, ನೀವು ಅವ್ರಿಗೆ ಬೈಯೋದು ಅವ್ರು ಬಂದ್ ನಿಮಗೆ ಬೈಯೋದು ಒಂದಕ್ಕೆ ಒಂಬತ್ ಮಾಡಿರ್ತೀರಾ, ಗೋಪಾಲಯ್ಯ ನೀನ್ ದೊಡ್ಡ ಯಜಮಾನ ಆಗಿ ಒಂದಕ್ಕೆ ಒಂಬತ್ ಮಾಡಿಡ್ಬೇಡ ನೋಡು ಅಂತ ಅನ್ಬಿಟ್ಟು ಪುಟ್ಟಕ್ಕ ಬೈತೆ. ಸರಿ ಬಿಡಮ್ಮಿ, ನಾನು ಇನ್ಮೇಲೆ ಏನು ಮಾಡಲ್ಲ ಅಂತ, ಏನ್ ಮಾಡದ್ ಬೇಡ, ನೀನು ಇರೋ ಕೆಲ್ಸನ ನೋಡ್ಕೊಂಡಿರ್ರಿ ಅನ್ಬಿಟ್ಟು ಪುಟ್ಟಕ್ಕ ಎಲ್ರಿಗೂ ಬೈದು ನಡ್ರಿ ನಿಮ್ ಕ್ಯಾಮೆಗಳು ನೋಡ್ಕೊ ಹೋಗ್ರಿ ಅಂತ ಅನ್ಬಿಟ್ಟು ಬೈಕ್ ಕಳ್ಸುತ್ತೆ.
ಈ ಕಡೆ ಕಂಟಿ ಇದ್ದನು ನಮ್ಮವ್ರ ಹೃದಯ ಹಾಕಿರೋ ಹುಡುಗಿನ ಹುಡುಕ್ಲೇಬೇಕು ಅಂದ್ಬಿಟ್ಟು ಕೋಳಿ ಮುಂಗ್ಸಿ ಜೊತೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅವಾಗ ಆ ಡಾಕ್ಟರ್ ನಾವು ಮೀಟ್ ಆಗ್ಬೇಕಿತ್ತು. ಅವಾಗ ಸಿಸ್ಟರ್ ಇದ್ದರು, ಯಾವ ಡಾಕ್ಟರ್ ಮೀಟ್ ಆಗ್ಬೇಕಿತ್ತು, ಡಾಕ್ಟರ್ ತುಂಬಾ ಜನ ಇದ್ದಾರೆ, ನಿಮ್ಗೆ ಯಾವ ಡಾಕ್ಟರ್ ಬೇಕಿತ್ತು ಅಂತ ಕೇಳ್ತಾರೆ. ಅದು ಹೃದಯ ಚೆಕಪ್ ಮಾಡ್ತಾರಲ್ಲ, ಆಪರೇಷನ್ ಎಲ್ಲ ಮಾಡ್ತಾರಲ್ಲ, ಆ ಡಾಕ್ಟರ್ ಬೇಕಿತ್ತು. ಓ ಅವರಾ, ಸರಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬನ್ನಿ, ಇನ್ನೊಂದ್ ಸ್ವಲ್ಪ ಹೊತ್ತು ಕುತ್ಕೊಂಡಿರಿ, ಇಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಡಾಕ್ಟರ್ ಅವಾಗ ಕೋಳಿ ಇದ್ದನು ಡಾಕ್ಟರ್ ಹೋಗ್ತಿದಾರೆ ನೋಡು ಅಣ್ಣ ಅಂತ ಹೇಳ್ತಾನೆ. ಅವಾಗ ಡಾಕ್ಟರ್ ಒಂದ್ ನಿಮಿಷ ನಿಮ್ ತಕ್ಕ ಮಾತಾಡ್ಬೇಕು ಅಂತ ಅಂದ್ಬಿಟ್ಟು ಕಂಟಿ ಕರಿತಾನೆ. ಒಂದ್ ನಿಮಿಷ ಇಂಪಾರ್ಟೆಂಟ್ ಕೆಲಸ ಇದೆ, ಸ್ವಲ್ಪ ಮುಗಿಸ್ಕೊಂಡ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಡಾಕ್ಟರ್ ಹಾಗೆ ಹೋಗ್ತಾರೆ. ಅವಾಗ ಕೋಳಿ ಮುಂಗ್ಸಿ ಅಣ್ಣ ಡಾಕ್ಟರ್ ಸಿಗ್ತಾರಾ, ಅದಕ್ಕೆ ಹಾರ್ಟ್ ಹಾಕಿರೋ ಹುಡುಗಿ ಸಿಗುತ್ತಾ, ನಾವೆಲ್ಲ ಮಾಡೋದೆಲ್ಲ ವ್ಯರ್ಥ ಆಗ್ಬಿಡುತ್ತೆ ಏನೋ ಅಂತ ಬೇಜಾರಾಗ್ತದೆ, ಸುಮ್ಮಕ್ಕಿರಲ್ಲ, ಅದೇನಾಗಲ್ಲ ನೋಡೋಣ ಡಾಕ್ಟರ್ ತಕ ಏನೋ ಒಂದ್ ಮಾತ್ ಕೇಳ್ತೀನಿ ಅಂತ ಹೇಳ್ತಾನೆ. ಅಕಸ್ಮಾತ್ ಅವ್ರು ಹೇಳಲ್ಲ ಅಂದ್ರೆ, ಅವ್ರು ಹೇಳಿಲ್ಲ ಅಂದ್ರೆ ಏನಂತ ನಾನು ಕೇಳೇ ಕೇಳ್ತೀನಿ, ಅವ್ರ ಖಾಲಿ ಬಿದ್ದಾದ್ರೂ ನಾನು ಆ ಹುಡುಗಿ ಯಾರಿಗ್ ಹಾಕಿದ್ದಾರೆ ಅಂತ ತಿಳ್ಕೊಳ್ಳೇಬೇಕು ಕಣೋ ಅಂತ ಹೇಳ್ತಾರೆ. ಅವಾಗ ಸರಿ ನೋಡೋಣ ತಗೊಂಡ್ಬಿಟ್ಟು ಕಾಯ್ತಾ ಕೂತಿರ್ತಾರೆ. ಅವಾಗ ಮತ್ತೆ ಸಿಸ್ಟರ್ ಬರ್ತಾರೆ, ಡಾಕ್ಟರ್ ಎಷ್ಟೊತ್ತಿಗೆ ಬರ್ತಾರೆ, ಬರ್ತಾರೆ ಇಲ್ಲೇ ಕೂತ್ಕೊಂಡಿರಿ ಅಂತ ಅಂದ್ಬಿಟ್ಟು ಮತ್ತೆ ಹೋಗ್ತಾರೆ. ಅವಾಗ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಒಂದ್ ನಿಮಿಷ ನಿಮ್ ತಕ್ಕ ಮಾತಾಡ್ಬೇಕಿತ್ತು, ಯಾರ್ ನೀವು, ಏನ್ ಆಗ್ಬೇಕಿತ್ತು ಅಂದ್ಬಿಟ್ಟು ಡಾಕ್ಟರ್ ಕೇಳ್ತಾರೆ. ಅವಾಗ ಕೋಳಿ ಮುಂಗ್ಸಿ ಇದ್ದನು, ಅಮ್ಮರೇ ಇವ್ರು ಕಂಟಿ ಅಂತ ಅಂತ ಹೇಳ್ತಾರೆ. ಕಂಟಿ ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಾರೆ. ಅವಾಗ ಕಂಟಿ ಇದ್ದನು, ಇಲ್ಲ ಕಾಮವ್ರೆ, ನಾವು ಸಹನ ಹಾರ್ಟ್ ನ ಆಪರೇಷನ್ ಮಾಡಿದ್ರಲ್ಲ ಅವತ್ತು ಅಂತ ಹೇಳ್ತಾರೆ. ಓ ಅವ್ರಾ, ಓ ಸ್ನೇಹ ಕಡೆಯವರ, ಸ್ನೇಹ ಕಡೆಯವ್ರು ಹೇಳಿ ಏನಾಯ್ತು ಗೊತ್ತಾಗ್ಲಿಲ್ಲ ಒಂದ್ ಸರಿಗೆ ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ನಮಗೆ ಒಂದ್ ಸಹಾಯ ಆಗ್ಬೇಕಿತ್ತಲ್ಲ ಅಂತ ಹೇಳ್ತಾರೆ. ಅಯ್ಯೋ ಸ್ನೇಹ ಹಸ್ಬೆಂಡ್ ಅಂದ್ರೆ ಏನಾದ್ರೂ ಸಹಾಯ ಮಾಡೇ ಮಾಡ್ತೀವಿ, ಹೇಳಿ ಏನಾಯ್ತು ಅಂತ ಕೇಳ್ತಾರೆ. ಅವಾಗ ನಮ್ಮವ್ರ ಹೃದಯನ ಅವತ್ತು ನೀವೇ ಆಪರೇಷನ್ ಮಾಡಿ ಬೇರೆಯವ್ರಿಗೆ ಹಾಕಿದ್ರಿ ಅಂತ ಗೊತ್ತಾಯ್ತು, ಅದು ಅವ್ರು ಯಾರು ಅಂತ ಸ್ವಲ್ಪ ನಾನು ತಿಳ್ಕೊಂಬೋದಾ ಅಂತ ಹೇಳ್ತಾರೆ. ಏನ್ರಿ ಈಗ ಹೇಳ್ತಾ ಇದ್ದೀರಾ, ಅದನ್ನ ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೆ ತಿಳಿಸೋ ಹಾಗಿಲ್ಲ, ನಾವು ಒಂದ್ಸಲ ಆಪರೇಷನ್ ಮಾಡಿ ಇನ್ನೊಬ್ರಿಗೆ ಅದನ್ನ ಹೃದಯ ಹಾಕಿದ್ಮೇಲೆ ಅವ್ರು ಯಾರು ಏನು ಅಂತ ನಿಮ್ಮಿದ್ರೆ ಹೇಳಕ್ ಆಗಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಡಾಕ್ಟ್ರೆ, ನನಗೆ ನಮ್ಮ ಹೃದಯನ ಯಾರಿಗೆ ಹಾಕಿದಾರೆ ಅಂತ ತಿಳ್ಕೊಬೇಕು ಅಂತ ಆಸೆ, ಅವ್ರನ್ನ ನೋಡ್ಬೇಕು ಅಂತ ಆಸೆ, ಅದಕ್ಕೋಸ್ಕರ ಡಾಕ್ಟ್ರೆ ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ಯಾವ್ದೇ ಕಾರಣಕ್ಕೂ ಕಂಟಿಯವರೇ ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ಈ ವಿಚಾರದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕೇಸೇ ಆಗೋಗ್ಬಿಡುತ್ತೆ, ನಾವೇನಾದ್ರು ಹೇಳ್ಬಿಟ್ರೆ ಅದ್ರ ಮೇಲೆ ಕೇಸೇ ಆಗ್ಬಿಡುತ್ತೆ, ಅದಕ್ಕೋಸ್ಕರ ನಾವ್ ಯಾವ ಕಾರಣಕ್ಕೂ ಇದನ್ನ ಹೇಳಕ್ ಆಗಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಡಾಕ್ಟರ್, ನಿಮ್ ಕಾಲಿ ಬೇಕಾದ್ರೆ ಬೀಳ್ತೀನಿ ಅಂತ ಹೇಳ್ತಾನೆ. ಅವಾಗ ಕೋಳಿ ಮುಗಿಸಿದ್ದು, ಇವ್ರು ಯಾರು ಅಂತ ಗೊತ್ತಾ ನಿಮಗೆ, ನೀವು ಕೇಳಿದ್ರೆ ಹೇಳಲ್ಲ ಅಂತಿದ್ದೀರಲ್ಲ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಏನ್ ಅವಸ್ ಆಗ್ತಾ ಇದ್ದೀರಾ ನೀವು ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಅವಾಗ ಇಲ್ಲ ಡಾಕ್ಟರ್ ಆತರ ಏನಿಲ್ಲ, ಈ ಹತ್ರ ಮಾತಾಡ್ಬಿಟ್ರಿ ಕಣ್ರು, ಸುಮ್ಕಿರೋ ನೀವು, ನಾನು ಮಾತಾಡ್ತೀನಿ ಅಂದ್ಬಿಟ್ಟು. ಇಲ್ಲ ಡಾಕ್ಟ್ರೆ, ನಮ್ಮ ಹೃದಯ ನಾನು ಹಾಕಿರೋದನ್ನ ಪ್ಲೀಸ್ ನೋಡ್ಲೇಬೇಕು, ಪ್ಲೀಸ್ ಹೇಗಾದ್ರೂ ಮಾಡಿ ಸಹಾಯ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಕಂಟಿ ಅವ್ರೆ, ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವಾಗ ನಿಮ್ ಕಾಲಿ ಬೇಕಾದ್ರೆ ಬಿಟ್ಬಿಡ್ತೀನಿ ಅಂದ್ಬಿಟ್ಟು ಕಾಲು ಹಿಡ್ಕೊಂತಾರೆ. ಅವಾಗ ಹಣ ಎದ್ದೆ ಮೇಲೆ ಅಂತ ಅಂದ್ಬಿಟ್ಟು ಎಬ್ಬಿಸ್ತಾರೆ. ಡಾಕ್ಟರ್ ಇದ್ದರು, ಕಂಟಿ ಅವರೇ ಯಾವುದೇ ಕಾರಣಕ್ಕೂ ಇದು ಸಾಧ್ಯವಿಲ್ಲ ಆಯ್ತಾ, ನೀವು ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲಾಂದ್ರೆ ವಾಚ್ಮ್ಯಾನ್ ಹೇಳ್ತೀನಿ ಆಚೆ ಹಾಕ್ತಾರೆ ನೋಡಿ ಅಂತ ಹೇಳ್ತಾರೆ. ಅವಾಗ ನೀವು ಈ ವಿಚಾರದಲ್ಲಿ ಮತ್ತೆ ಏನಾದ್ರು ಪ್ರಯತ್ನ ಹಾಕಿದ್ರೆ ನಿಮಗೆ ಡೇಂಜರ್, ಇದು ಈ ವಿಷಯ ಯಾರಿಗೂ ಗೊತ್ತಾಗಲ್ಲ, ಗೊತ್ತಾಗಕ್ಕೂ ಸಾಧ್ಯನೇ ಇಲ್ಲ ನೋಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಸರಿ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ.
ಈ ಕಡೆ ಮನೆ ಬಂದು ಪುಟ್ಟಕ್ಕ ಮನೇಲಿ ಊಟ ಮಾಡ್ತಿರ್ತಾನೆ ಕಂಟಿ. ಅವಾಗ ಪುಟ್ಟಕ್ಕನ ಎದುರಿಗೆ, ಅವ್ವ ನಮ್ಮೂರ್ದ ಹುಡ್ಕಕ್ ಹೋಗ್ತಾ ಇದೀನಿ, ನಮ್ಮೂರು ಇದಾರೆ ಅಂತ ಹೇಳ್ತೀನಿ, ಹೀಗೆ ಹೇಳ್ತಾ ಇದೀಯಾ ಅಂತ ಅಂದ್ಬಿಟ್ಟು ಗೋಪಾಲ ಹೇಳುತ್ತೆ. ಅವಾಗ ಪುಟ್ಟಕ್ಕ ಇದ್ದಿದ್ದು ಊಟ ಮಾಡ್ತೀನಿ ಸುಮ್ಕಿರು ಅಂತ ಹೇಳ್ತಾರೆ. ಅವ ನೀನ್ ಊಟ ಮಾಡಪ್ಪ, ಆಮೇಲೆ ಮಾತಾಡಿದ್ರೆ ಆಯ್ತು ಅಂತ ಹೇಳುತ್ತೆ. ಅವಾಗ ಇಲ್ಲ ಕಣವ್ವ, ನಾನು ನಿಜವಾಗಿ ಹೇಳ್ತೀನಿ, ನಮ್ಮೂರು ಇದಾರೆ, ನಮ್ಮೂರ್ನ ಹುಡ್ಕೊಂಡ್ ಬಂದೇ ಬರ್ತೀನಿ, ನಮ್ಮೂರು ಮತ್ತೆ ಬಂದೇ ಬರ್ತಾರೆ, ನನ್ ಜೊತೆ ಇರ್ತೇ ಇರ್ತಾರೆ ಅನ್ಬಿಟ್ಟು ಹೇಳ್ತಾನೆ. ಇದೆಲ್ಲ ಹೇಗ್ ಸಾಧ್ಯನಪ್ಪ ಅಂತ ಕೇಳ್ತಾರೆ. ಅವ್ವ ನೋಡ್ತಿರೋ, ನಮ್ಮೂರ್ನ ಕರ್ಕೊಂಡ್ ಬಂದೇ ಬರ್ತೀನಿ ಅನ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.